ಹ್ಮ್. ವಿದ್ಯಾರ್ಥಿಗಳ ಲಕ್ಷ ಕೊಟ್ಟು ನೋಡ್ರಿ ಇದನ್ನು. ಒಬ್ಬನು ಎರಡು ಆಕಳುಗಳನ್ನು ಪ್ರತಿಯೊಂದನ್ನು ಒಂಬತ್ತು ನೂರು ರೂಪಾಯಿಗೆ ಮಾರಿದನು. ಇದರಿಂದ ಅವನಿಗೆ ಒಂದರಲ್ಲಿ ಶೇಕಡ ಇಪ್ಪತ್ತು ಲಾಭ, ಮತ್ತೊಂದರಲ್ಲಿ ಶೇಕಡ ಇಪ್ಪತ್ತು ಹಾನಿಯಾದರೆ ಅವನಿಗೆ ಒಟ್ಟು ಆದ ಲಾಭ ಅಥವಾ ಹಾನಿ ಶೇಕಡ ಎಷ್ಟು? ಇಲ್ಲೊಂದು ಸ್ವಲ್ಪ ವಿಚಾರ ಮಾಡ್ಬೇಕು ನೀವು. ಇದು ಕೊಂಡ ಬೆಲೆ ಅಲ್ಲಿದು. ಪ್ರತಿಯೊಂದು ಆಕಳಿಗೆ ಒಂದು ಆಕಳಿಗೆ ಒಂಬತ್ತು ನೂರದಾಗ ಎರಡು ಆಕಳ ಮಾರಿದವು ಅಂದ್ರೆ ಮಾರಾಟದ ಬೆಲೆ ಅದು, ಕೊಂಡ ಬೆಲೆ ಅಲ್ಲ. ಅಂದ್ರೆ ನೀವು ಏನು ಮಾಡಬೇಕು, ಮಾರಾಟದ ಬೆಲೆ ಹಚ್ಕೊಂಡು ಕೊಂಡ ಬೆಲೆ ತಕ್ಕೋಬೇಕೀಗ. ಮೊದಲೇ ಆಕಳ ಏನದ ಶೇಕಡ ಇಪ್ಪತ್ತು ಲಾಭಕ್ಕೆ ಮಾರ್ಯದ. ಅಂದ್ರೆ ಈಗ ಎರಡು ಆಕಳಗಳ ಕೊಂಡ ಬೆಲೆ ತಕ್ಕೋಬೇಕು ನೀವು. ಎರಡು ಇದು ಮಾರಾಟ ಬೆಲೆ, ಎರಡು ಆಕಳುಗಳ ಎರಡು ಆಕಳುಗಳ ಮಾರಾಟದ ಬೆಲೆ ಬರೋಬ್ಬರಿ ಮಾರಾಟದ ಬೆಲೆ ಬರೋಬ್ಬರಿ ಒಂಬತ್ತು ನೂರು ಗುಂಡ್ಲೆ ಎರಡು ಬರೋಬ್ಬರಿ ಹದಿನೆಂಟುನೂರು ರೂಪಾಯಿ ಏನಾಯ್ತು ಮಾರಾಟದ ಬೆಲೆ ಆಯ್ತು. ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್. ಎರಡು ಆಕಳಗಳ ಮಾರಾಟದ ಬೆಲೆ ತಕ್ಕೋಬೇಕು ಈಗ ನೀವು. ಯಾಕಂದ್ರೆ ಒಂದು ಆಕಳ ಎಷ್ಟು ಒಂಬತ್ತು ನೂರಕ್ಕೆ ಮಾರ್ಯಾನ, ಎರಡು ಆಕಳ ಅದೇ ಬೆಲೆಗೆ ಮಾರ್ಯಾನ. ಪ್ರತಿಯೊಂದನ್ನು ಒಂಬತ್ತು ನೂರು ರೂಪಾಯಿದಂಗೆ ಮಾರ್ಯಾನ ಅಂದ್ರೆ ಹದಿನೆಂಟು ರೂಪಾಯಿ ಹದಿನೆಂಟು ನೂರು ಏನಾಯ್ತು ಮಾರಾಟದ ಬೆಲೆ ಆಯ್ತು. ಈಗ ಒಂದನೇ ಆಕಳದ ನೀವು ಏನು ಮಾಡಬೇಕು, ಕೊಂಡ ಬೆಲೆ ತಕ್ಕೋಬೇಕಾಗ್ತದೆ. ಯಾಕಂದ್ರೆ ಎರಡು ಆಕಳಗಳನ್ನ ಪ್ರತಿಯೊಂದಕ್ಕೂ ಒಂಬತ್ತು ನೂರು ರೂಪಾಯಿದಂಗೆ ಮಾರ್ಯಾನ ಅಂದ್ರೆ ಇದು ಮಾರಾಟದ ಬೆಲೆ ಆಯ್ತು. ಒಂದು ಆಕಳಿಗೆ ಒಂಬತ್ತು ನೂರು ಆದ್ರೆ ಎರಡು ಆಕಳಿಗೆ ಹದಿನೆಂಟು ನೂರು ರೂಪಾಯಿಗೆ ಮಾರ್ಯಾನ. ಅಂದ್ರೆ ಒಂದನೇ ಆಕಳ ಲಾಭದಂಗಾಗ್ಯದ, ಎರಡನೇ ಆಕಳ ಹಾನಿ ಹಂಗಾಗ್ಯದ. ಹಂಗಾರೆ ಎರಡು ಆಕಳಗಳನ್ನ ನಾವು ಏನು ಮಾಡ್ಬೇಕು, ಕೊಂಡ ಬೆಲೆ ತಕ್ಕೋಬೇಕು. ಅಂದ್ರೆ ಈಗ ನೋಡಿ ಇಪ್ಪತ್ತು ಲಾಭ ಅದ, ಇಲ್ಲಿ ಮಾರಾಟದ ಬೆಲೆ ಎಷ್ಟದ ನೋಡಿ. ಮಾರಾಟದ ಬೆಲೆ ಬರೋಬ್ಬರಿ ಮಾರಾಟದ ಬೆಲೆ ಬರೋಬ್ಬರಿ ಮಾರಾಟದ ಬೆಲೆ ಬರೋಬ್ಬರಿ ಒಂಬತ್ತು ರೂಪಾಯಿ. ಲಾಭ ಎಷ್ಟದ? ಇಪ್ಪತ್ತು ಲಾಭ ಅದ. ಮೊದಲಿಂದು ಶೇಕಡ ಇಪ್ಪತ್ತು ಲಾಭ ಅದ. ಅಂದರೆ ಈಗ ನಾವೇನು ಮಾಡಬೇಕು, ಕೊಂಡ ಬೆಲೆ ತಕ್ಕೋಬೇಕು. ಒಂದು ನೂರ ಇಪ್ಪತ್ತು ಮಾ ಯಾಕಂದ್ರೆ ಇದು ಮಾರಾಟದ ಬೆಲೆ ಅದ, ಇದು ಮಾರಾಟದ ಬೆಲೆ ನೀವು ತಕ್ಕೋಬೇಕೀಗ. ಒಂದೂರ ಇಪ್ಪತ್ತು ರೂಪಾಯಿ ಏನಾಯ್ತು ಮಾರಾಟದ ಬೆಲೆ ಆಯ್ತು. ಈಗ ಶೇಕಡ ಮಾರಾಟದ ಬೆಲೆ ಬರೋಬ್ಬರಿ ಶೇಕಡ ಮಾರಾಟದ ಬೆಲೆ ಬರೋಬ್ಬರಿ ನೂರು ಪ್ಲಸ್ ಇಪ್ಪತ್ತು ಬರೋಬ್ಬರಿ ಒಂದು ನೂರ ಇಪ್ಪತ್ತು ರೂಪಾಯಿ ಮಾರಾಟದ ಬೆಲೆ ಆಯ್ತು. ಈಗ ಒಂದನೇ ಆಕಳದ ಮಾರಾಟದ ಬೆಲೆ ಇದು. ಒಂದನೇ ಆಕಳದ ಮಾರಾಟದ ಬೆಲೆ ನಾವು ಒಂದನೇ ಆಕಳದ ಕೊಂಡ ಬೆಲೆ ತಕ್ಕೋಬೇಕೀಗ. ಒಂದು ನೂರ ಇಪ್ಪತ್ತು ಮಾರಾಟದ ಬೆಲೆ ಇದ್ದಾಗ ಮಾರಾಟದ ಬೆಲೆ ಇದ್ದಾಗ ನೂರು ಕೊಂಡ ಬೆಲೆ ಇರ್ತದ. ನೂರು ಕೊಂಡ ಬೆಲೆ ಒಂಬತ್ತು ನೂರು ರೂಪಾಯಿ ಮಾರಾಟದ ಬೆಲೆ ಇದ್ದಾಗ ಒಂದನೇ ಆಕಳದ ಕೊಂಡ ಬೆಲೆ ತಕ್ಕೊಳ್ಳಿಕ್ಕೆ ಈಗ ನೀವು. ಒಂಬತ್ತು ನೂರು ಗುಂಡ್ಲೆ ನೂರು ಸರ್ವಾಸ ಬಾಗಿಲೆ ಒಂದು ನೂರ ಇಪ್ಪತ್ತು ಬರೋಬರಿ. ಈ ಪೂಜೊತ್ತು ಈ ಪೂಜೊತ್ತು ಈಗ ಎರಡು ಆರ್ಲೆ ಹನ್ನೆರಡು, ಎರಡು ಐದಲೆ ಹತ್ತು. ಈಗ ನೋಡ್ರಿ, ಎರಡು ಮೂರು ಎರಡಲೆ ಮೂರು ಮೂರ್ಲೆ, ಕರೆಕ್ಟಾ? ಎರಡು ಒಂದಲೆ ಎರಡು ಒಂದು ನೂರ ಐವತ್ತಲೆ ಹದಿನೈದು ಐದ್ಲೆ ಎಷ್ಟಾಯ್ತು? ಏಳು ನೂರ ಐವತ್ತು ರೂಪಾಯಿ ಒಂದನೇ ಆಕಳದ ಕೊಂಡ ಬೆಲೆ ಬಂತು. ಒಂದನೇ ಆಕಳದ ಕೊಂಡ ಬೆಲೆ ಎಷ್ಟು ಬಂತು? ಏಳ್ನೂರ ಐವತ್ತು ಬಂತು. ಈ ಕಡೆ ಬರೀತು ನೋಡಿ, ಒಂದನೇ ಆಕಳದ ಒಂದನೇ ಆಕಳದ ಕೊಂಡ ಬೆಲೆ ಬರೋಬರಿ ಕೊಂಡ ಬೆಲೆ ಬರೋಬರಿ ಎಷ್ಟು ಬಂತು? ಏಳು ನೂರ ಐವತ್ತು ಬಂತು. ಇನ್ನು ಎರಡನೇ ಆಕಳದ ಮ ಕೊಂಡ ಬೆಲೆ, ಎರಡನೇ ಆಕಳದ ಕೊಂಡ ಬೆಲೆ ಬರೋಬರಿ, ಇದು ಎರಡನೇ ಆಕಳದ ಮಾರಾಟದ ಬೆಲೆ ಹಚ್ಕೋಬೇಕು. ಎರಡನೇ ಆಕಳದ ಮಾರಾಟದ ಬೆಲೆ, ಆಕಳದ ಮಾರಾಟದ ಬೆಲೆ ಮಾರಾಟದ ಬೆಲೆ ಒಂಬತ್ತು ರೂಪಾಯಿ. ಹಾನಿ ಎಷ್ಟದ? ಶೇಕಡ ಇಪ್ಪತ್ತು ಹಾನಿ. ಈಗ ಕೊಂಡ ಬೆಲೆ ತಕ್ಕೋಬೇಕು. ಈಗ ನೀವು ಕೊಂಡ ಬೆಲೆ ಬರೋಬ್ಬರಿ ಎಷ್ಟು? ಎರಡನೇ ಆಕಳದ ಕೊಂಡ ಬೆಲೆ ತಕೋಬೇಕು. ಇಪ್ಪತ್ತು ಹಾನಿ ಅದ ಅಂದ್ರೆ ಹೆಂಗೆ ತಗೋಬೇಕು? ಎಂಬತ್ತು ಮಾರಾಟದ ಬೆಲೆ ಇದ್ದಾಗ ಮಾರಾಟದ ಬೆಲೆ ಇದ್ದಾಗ ನೂರು ಕೊಂಡ ಬೆಲೆ ಇರ್ತದ, ನೂರು ಕೊಂಡ ಬೆಲೆ ಇರ್ತದ. ಭಾಳ ಹುಷಾರ, ಭಾಳ ಗಣಿತನ ಸರಿಯಾಗಿ ತಿಳ್ಕೊಬೇಕು ನೋಡ್ರಿ, ಯಾಕಂದ್ರೆ ಇದು ವಿಶೇಷವಾದ ಗಣಿತ. ಎರಡು ಆಕಳದ ಮಾರಾಟ ಬೆಲೆ ತಕ್ಕೊಂಡ್ರಿ ಈಗ. ಈಗ ಮಾರಾಟದ ಬೆಲೆ ಒಂಬತ್ತು ನೂರದ, ಒಂದನೇ ಆಕಳದ ಮಾರಾಟದ ಬೆಲೆ ಒಂಬತ್ತು ನೂರದ.
ಒಂದನೇ ಆಕಳದ ಒಂದನೇ ಆಕಳದ ಮಾರಾಟದ ಬೆಲೆ ಒಂಬತ್ನೂರು ಇಪ್ಪತ್ತು ಲಾಭ, ಕೊಂಡ ಬೆಲೆ ತಕ್ಕೋಬೇಕು. ಮಾರಾಟ ಬೆಲೆ ನೂರು ಪ್ಲಸ್ ಇಪ್ಪತ್ತು ಒಂದೂರ ಇಪ್ಪತ್ತು, ಒಂದೂರ ಇಪ್ಪತ್ತು ಮಾರಾಟದ ಬೆಲೆ ಇದ್ದಾಗ ನೂರು ಕೊಂಡ ಬೆಲೆ, ಒಂಬತ್ನೂರು ಮಾರಾಟದ ಬೆಲೆ ಇದ್ದಾಗ ಏಳುನೂರ ಐವತ್ತು ರೂಪಾಯಿ ಬಂತು. ಒಂದನೇ ಆಕಳದ ಕೊಂಡ ಬೆಲೆ ಏಳ್ನೂರ ಐವತ್ತು, ಎರಡನೇ ಆಕಳದ ಮಾರಾಟ ಬೆಲೆ ಒಂಬತ್ನೂರು, ಹಾನಿ ಇಪ್ಪತ್ತು, ಕೊಂಡ ಬೆಲೆ ಬರೋರು ಎಂಬತ್ತು ಮಾರಾಟದ ಬೆಲೆ ಇದ್ದಾಗ ನೂರು, ಒಂಬತ್ತು ನೂರು ಮಾರಾಟದ ಬೆಲೆ ಇದ್ದಾಗ ಬರೋಬ್ಬರಿ ಎಷ್ಟು? ಒಂಬತ್ತು ನೂರು ಗುಂಡ್ಲೆ ನೂರು ಸರ್ವಾತ್ಮಲೆ ಎಂಬತ್ತು. ಈ ಪೂಜೊತ್ತು ಈ ಪೂಜೊತ್ತು ಎರಡ ನಾಲ್ಕಲೆ ಎರಡು ಐದ್ಲೆ ನಾಲ್ಕು ಒಂದಲೆ ನಾಲ್ಕು ಎರಡ್ಲೆ ಎಂಟು ಒಂದು ಉಳಿತು, ನಾಲ್ಕು ಎರಡ್ಲೆ ಎಂಟು ಎರಡು ಉಳಿತು, ನಾಲ್ಕು ಐದ್ಲೆ ಇಪ್ಪತ್ತು, ಇಪ್ಪತ್ತೈದು ಐದ್ಲೆ ನೂರ ಇಪ್ಪತ್ತೈದು, ಕೈಲ ಬಂತು ಒಂದು, ಐದು ಎರಡ್ಲೆ ಹತ್ತು ಹನ್ನೊಂದು, ಒಂದು ಸಾವಿರದ ಒಂದು ನೂರ ಇಪ್ಪತ್ತೈದು ರೂಪಾಯಿ ಏನಾಯ್ತು ಎರಡನೇ ಆಕಳದ ಕೊಂಡ ಬೆಲೆ. ನೋಡ್ರಿ, ಒಂದನೇ ಆಕಳದ ಕೊಂಡ ಬೆಲೆ, ಎರಡನೇ ಆಕಳದ ಕೊಂಡ ಬೆಲೆ ಬಂತೀಗ. ಎಷ್ಟು ವಿಶೇಷ ಅದ ನೋಡ್ರಿ. ಒಟ್ಟು ಕೊಂಡ ಬೆಲೆ ಬರೋವರೆ ಎರಡು ಆಕಳಗಳ ಎರಡು ಆಕಳುಗಳ ಕೊಂಡ ಬೆಲೆ ಬರೋಬರಿ ಒಂದನೇ ಆಕಳದ ಕೊಂಡ ಬೆಲೆ ಏಳುನೂರ ಐವತ್ತು, ಎರಡನೇ ಆಕಳದ ಕೊಂಡ ಬೆಲೆ ಒಂದು ಸಾವಿರದ ಒಂದು ನೂರ ಇಪ್ಪತ್ತೈದು, ಬರೋಬ್ಬರಿ ಎಷ್ಟಾಯ್ತು ನೋಡ್ರಿ. ಐದಕ್ಕೈದು, ಐದು ಎರಡು ಏಳು, ಐದು ಒಂದು ಆರು, ಒಂದಕ್ಕೊಂದು ನೋಡ್ರಿ ಹದಿನಾರು ನೂರ ಎಪ್ಪತ್ತೈದು ಆತು. ಕರೆಕ್ಟ್ ಅದ ಇಲ್ಲ ನೋಡ್ರಿ, ಯಾಕಂದ್ರೆ ತಪ್ಪಬಾರ್ದು. ಯಾಕಂದ್ರೆ ಹನ್ನೊಂದು ಇಪ್ಪತ್ತೈದು ಏಳುನೂರ ಐವತ್ತು ನೋಡ್ರಿ, ಐದು ಏಳು ಎಂಟು ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು ಆತು. ಒಳಗೆ ಹಿಂಗೆ ತಪ್ತಿರ್ತಾವೆ, ಅದಕ್ಕೆ ಗಡಿಬಿಡಿ ಮಾಡಬಾರ್ದು. ಎರಡು ಆಕಳುಗಳ ಕೊಂಡೆ ಬೆಲೆ ಎಷ್ಟು ಬಂತು? ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು ಬಂತು. ಒಂದು ಸಾವಿರದ ಒಂದು ನೂರ ಇಪ್ಪತ್ತೈದು ಬರೋಬ್ಬರಿ ಐದಕ್ಕೈದು, ಐದು ಎರಡು ಏಳು, ಏಳು ಒಂದು ಎಂಟು, ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಎರಡು ಆಕಳುಗಳ ಕೊಂಡೆ ಬೆಲೆ ಬಂತಿದೆ. ಎರಡು ಆಕಳುಗಳ ಮಾರಾಟದ ಬೆಲೆ ಪ್ರಾರಂಭದಾಗೆ ತಕೊಂಡ್ರಿ. ಎರಡು ಆಕಳುಗಳ ಮಾರಾಟದ ಬೆಲೆ ಬರೋಬ್ಬರಿ ಒಂಬತ್ತು ನೂರು ಗುಂಡ್ಲೆ ಎರಡು ಹದಿನೆಂಟುನೂರ ಆತು.
ಕೊಂಡ ಬೆಲೆ ಏನಾಯ್ತು? ದೊಡ್ಡದಾತು. ಮಾರಾಟದ ಬೆಲೆ ಸಣ್ಣದಾತು, ಹಾನಿ ಆತಿ. ಕೊಂಡ ಬೆಲೆ ಎಷ್ಟಾತು? ಹದಿನೆಂಟುನೂರ ಎಪ್ಪತ್ತೈದು ಆತು. ಈಗ ನೋಡಿ, ಕೊಂಡ ಬೆಲೆ ಹದಿನೆಂಟುನೂರ ಎಪ್ಪತ್ತೈದು ಆತು, ಮಾರಾಟ ಬೆಲೆ ಹದಿನೆಂಟುನೂರ ಆತು. ಅಂದ್ರೆ ಹಾನಿ, ಹಾನಿ ಬರೋಬರಿ ಕೊಂಡ ಬೆಲೆ, ಕೊಂಡ ಬೆಲೆ ಮೈನಸ್ ಮಾರಾಟದ ಬೆಲೆ, ಕೊಂಡ ಬೆಲೆ ಮೈನಸ್ ಮಾರಾಟದ ಬೆಲೆ. ಕೊಂಡ ಬೆಲೆ ಎಷ್ಟದ? ಹದಿನೆಂಟುನೂರ ಎಪ್ಪತ್ತೈದು ಅದ. ಮಾರಾಟದ ಬೆಲೆ ಹದಿನೆಂಟುನೂರ ಅದ. ಎಷ್ಟಾಯ್ತು? ಎಪ್ಪತ್ತೈದು ರೂಪಾಯಿ ಹಾನಿ ಆತು. ಶೇಕಡ ಹಾನಿ ಬರೋಬರಿ, ಶೇಕಡ ಹಾನಿ ಬರೋಬರಿ, ಶೇಕಡ ಹಾನಿ ಬರೋಬರಿ ನೂರು ಗುಂಡ್ಲೆ ಹಾನಿ ಸರ್ವಾಸ್ ಬಾಗಲೆ ಕೊಂಡ ಬೆಲೆ, ಸರ್ವಾಸ್ ಬಾಗಲೆ ಕೊಂಡ ಬೆಲೆ. ನೂರು ಗುಂಡ್ಲೆ ಹಾನಿ ಎಷ್ಟದ ನೋಡ್ರಿ. ನೂರು ಗುಂಡ್ಲೆ ಹಾನಿ ಎಪ್ಪತ್ತೈದು ಅದ. ಕೊಂಡ ಬೆಲೆ ಎಷ್ಟದ ನೋಡ್ರಿ. ಎರಡು ಆಕಳಗಳ ಕೊಂಡ ಬೆಲೆ ಹದಿನೆಂಟುನೂರ ಎಪ್ಪತ್ತೈದು. ನೋಡ್ರಿ, ಇಪ್ಪತ್ತೈದು ಮೂರ್ಲೆ ಇಪ್ಪತ್ತೈದು ಏಳಲ್ಲಿ ನೂರ ಎಪ್ಪತ್ತೈದು, ಇಪ್ಪತ್ತೈದು ಐದ್ಲಿ ನೂರ ಇಪ್ಪತ್ತೈದು. ನೋಡಿ, ಇಪ್ಪತ್ತೈದು ಏಳಲ್ಲಿ ನೂರ ಎಪ್ಪತ್ತೈದು, ಹದಿನೆಂಟು ಎಪ್ಪತ್ತೈದರೊಳಗೆ ಇಪ್ಪತ್ತೈದು ಏಳಲೆ ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಇಪ್ಪತ್ತೈದು ಏಳಲೆ ನೂರ ಎಪ್ಪತ್ತೈದು ಹೋದ್ರೆ ಎಷ್ಟು ಉಳಿತು ನೋಡ್ರಿ. ನೂರ ಎಪ್ಪತ್ತೈದು ಆದರೆ ಏಳರ ಒಂದು, ಇಪ್ಪತ್ತೈದು ಐದಲಿ ನೂರ ಇಪ್ಪತ್ತೈದು. ಕರೆಕ್ಟ್ ಆತಲ್ಲ? ಇಪ್ಪತ್ತೈದು ಐದಲಿ ನೂರ ಇಪ್ಪತ್ತೈದು. ನೋಡಿ, ಮೂರು ಒಂದಲೇ ಮೂರು ಇಪ್ಪತ್ತೈದಲೆ, ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು ನಾಲ್ಕಲೆ, ಬರೋಬ್ಬರಿ ನಾಲ್ಕು ಶೇಕಡ ಹಾನಿ. ಉತ್ತರ ಬರೋಬ್ಬರಿ ಈ ವ್ಯವಹಾರದಲ್ಲಿ ಹಾನಿ ಬರೋಬ್ಬರಿ ಎಷ್ಟು? ಶೇಕಡ ನಾಲ್ಕು. ಉತ್ತರ ಸಂಖ್ಯೆ ನೋಡ್ರಿ, ಎಲ್ಲಿ ದುಡ್ಡು ಕೇಳಿ ದೊಡ್ಡ ಲೆಕ್ಕದು ಚೆನ್ನಾಗಿ ತಿಳ್ಕೊಂಡು ಮಾಡಬೇಕು. ಶೇಕಡ ನಾಲ್ಕು ಹಾನಿ, ಉತ್ತರ ಸಂಖ್ಯೆ ಸಿ. ನೋಡಿ, ಇಂತಹ ದೊಡ್ಡ ಲೆಕ್ಕಗಳನ್ನು ನೀವು ಕಲ್ತ್ರಿ ಅಂತಂದ್ರೆ ನಿಮ್ಗೆ ಭಾಳ ಗಣಿತಗಳು ತಿಳಿತಾವ. ಇಂಥವೆಲ್ಲ ಹೆಚ್ಚು ನೋಡ್ಕೋಬೇಕು ನೀವು.
ನೋಡಿ, ನಿಮಗೆಲ್ಲ ತಿಳಿದದ ಇದು ದೊಡ್ಡ ಗಣಿತ ಇದು. ಒಂದ್ ಸ್ವಲ್ಪ ನೋಡ್ರಿ. ಎರಡು ಆಕಳಗಳ ಮಾರಾಟದ ಬೆಲೆ ಒಂಬತ್ನೂರು ಗುಂಡ್ಲೆ ಎರಡು ಹದಿನೆಂಟುನೂರು ಆತು. ಒಂದನೇ ಆಕಳದ ಮಾರಾಟದ ಬೆಲೆ ಒಂಬತ್ನೂರು, ಶೇಕಡ ಇಪ್ಪತ್ತು ಲಾಭ. ಮಾರಾಟದ ಬೆಲೆ ಬರೋಬ್ಬರಿ ನೂರು ಪ್ಲಸ್ ಇಪ್ಪತ್ತು ನೂರ ಇಪ್ಪತ್ತಾತು. ಒಂದು ನೂರ ಇಪ್ಪತ್ತು ಮಾರಾಟದ ಬೆಲೆ ಇದ್ದಾಗ ನೂರು ಕೊಂಡ ಬೆಲೆ. ಒಂಬತ್ತು ನೂರು ಮಾರಾಟದ ಬೆಲೆ ಇದ್ದಾಗ ಏಳು ನೂರ ಐವತ್ತಾತು. ಒಂದನೇ ಆಕಳದ ಕೊಂಡ ಬೆಲೆ ಏಳ್ನೂರ ಐವತ್ತಾತು. ಎರಡನೇ ಆಕಳದ ಮಾರಾಟದ ಬೆಲೆ ಒಂಬತ್ನೂರು, ಹಾನಿ ಇಪ್ಪತ್ತು, ಕೊಂಡ ಬೆಲೆ ಎಷ್ಟು? ಎಂಬತ್ತು ಮಾರಾಟದ ಬೆಲೆ ಇದ್ದಾಗ ನೂರು ಕೊಂಡ ಬೆಲೆ. ಒಂಬತ್ತು ನೂರು ಮಾರಾಟದ ಬೆಲೆ ಇದ್ದಾಗ ಒಂದು ಸಾವಿರದ ಒಂದು ನೂರ ಇಪ್ಪತ್ತೈದು ಆತು. ಎರಡು ಆಕಳಗಳ ಕೊಂಡ ಬೆಲೆ ಬರೋಬ್ಬರಿ ಒಂದನೇ ಆಕಳದ ಕೊಂಡ ಬೆಲೆ ಏಳ್ನೂರ ಐವತ್ತು, ಎರಡನೇ ಆಕಳದ ಕೊಂಡ ಬೆಲೆ ಒಂದು ಸಾವಿರದ ಒಂದುನೂರ ಇಪ್ಪತ್ತು, ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು ಆತು. ಹಾನಿ ಬರೋಬ್ಬರಿ ಕೊಂಡ ಬೆಲೆ ಮೈನಸ್ ಮಾರಾಟದ ಬೆಲೆ ಒಂದು ಸಾವಿರದ ಎಂಟುನೂರ ಎಪ್ಪತ್ತೈದು ಮೈನಸ್ ಹದಿನೆಂಟುನೂರ ಎಪ್ಪತ್ತೈದು. ಶೇಕಡ ಹಾನಿ ಬರೋಬ್ಬರಿ ನೋಡ್ರಿ, ಸೂತ್ರ ಹೆಂಗದ? ಶೇಕಡ ಹಾನಿ ಸೂತ್ರ ಏನದ ನೋಡ್ರಿ, ನೂರು ಗುಂಡ್ಲೆ ಹಾನಿ ಸರ್ವಸ್ವಾಲೆ ಕೊಂಡ ಬೆಲೆ. ಶೇಕಡ ಹಾನಿ ಬರೋಬ್ಬರಿ ನೂರು ಗುಂಡ್ಲೆ ಹಾನಿ ಸರಸ್ವಾಲೆ ಕೊಂಡ ಬೆಲೆ. ನೂರು ಗುಂಡ್ಲೆ ಹಾನಿ ಎಷ್ಟು ಬಂದದಿಲ್ಲ? ಎಪ್ಪತ್ತೈದು ಬಂದದ. ನೂರು ಗುಂಡ್ಲೆ ಹಾನಿ ಸರಸ್ವಾಲೆ ಕೊಂಡ ಬೆಲೆ ಹದಿನೆಂಟುನೂರ ಎಪ್ಪತ್ತೈದು ಕೊಂಡ ಬೆಲೆ ಅದ. ಅದರಲ್ಲೇ ಬಾಗ್ಸಿದ್ರೆ ಏನಾಯ್ತು? ಶೇಕಡ ನಾಲ್ಕು ಹಾನಿ ಬಂತು. ಉತ್ತರ ಬರೋಬ್ಬರಿ ಶೇಕಡ ನಾಲ್ಕು ಹಾನಿ. ಉತ್ತರ ಸಂಖ್ಯೆ ಸಿ. ನೋಡಿ, ಇಷ್ಟು ಚಂದ ಲೆಕ್ಕದ. ಇದನ್ನ ಮತ್ತೊಂದ್ಸಲ ತಿಳಿಸಿ ಹೇಳಿ, ಇರ್ತದೆ ಎರಡೆರಡು ಮೂರು ಮೂರು ಸಲ ರಿಪೀಟ್ ನೋಡ್ಕೊರಿ, ಅಂದ್ರೆ ಗಣಿತ ಬರ್ತಾವ.